ನಮ್ಮ ಪೊಲೀಸ್ ನವ್ರದ್ದು ಸ್ಟೇಟ್ಮೆಂಟ್ ಏನ್ ಗೊತ್ತಾ ನಾಲ್ಕು ವರ್ಷದ ಮಗು ಕೈನಲ್ಲಿ ಕಾಮುಕ ಅಂತ ಹೇಳಿಸಿದ್ದಾರೆ ನಮ್ದು ಹಾವೇರಿಲಿ ಇರುವಾಗ ಆಗಿನ್ನು ಜೂನಿಯರ್ ಜಸ್ಟಿಸ್ ಆಕ್ಟ್ ಅಮೆಂಡ್ ಆಗಿರಲಿಲ್ಲ ಹುಡುಗಂಗೆ ಸೆವೆಂಟೀನ್ ಇಯರ್ಸ್ ಸಮ್ ಟೂ ಮಂತ್ಸ್ ತ್ರೀ ಮಂತ್ಸ್ ಹುಡುಗಿಗೆ ಒಂದು ಸಿಕ್ಸ್ಟೀನ್ ಇಯರ್ಸ್ ನೈನ್ ಮಂತ್ಸ್ ಅಂಡ್ ದೇ ಆಲ್ಸೋ ಹ್ಯಾವ್ ಎ ಕಿಡ್ ಆಫ್ ಸಿಕ್ಸ್ ಮಂತ್ಸ್ ನಾವು ಹೂಮ್ ಟು ಬಿ ನೌ ಪನಿಶ್ಡ್ ಅಂಡರ್ ದಿ ಪೋಕ್ಸ್ ಆಕ್ಟ್ ನನ್ ಆಫ್ ದೇಮ್ ಕುಡ್ ಬಿ ಪನಿಶ್ಡ್ ಅನ್ಫಾರ್ಚುನೇಟ್ಲಿ ದೇರ್ ಪೇರೆಂಟ್ಸ್ ದೇ ಆರ್ ದಿ ಅಬೆಟರ್ಸ್ ಅಂತ ದೇ ನೆವರ್ ನ್ಯೂ ದಟ್ ದಿಸ್ ಥಿಂಗ್ಸ್ ಹವ್ ಹ್ಯಾಪನ್ ಮೆರಿ ಸ್ಮೆಲ್ ತಕೊಂಡು ನಮ್ಗೇನು ಗೊತ್ತಿಲ್ಲ ನಮ್ಗೆ ಮಾಡಿಲ್ಲ ಅಂತ ಹೇಳಿ ಕ್ಲೋಸ್ ಮಾಡಿದ್ದಾಯ್ತು ಇಲ್ಲ ದಟ್ ದಿ ಓನ್ಲಿ ವೇ ದಟ್ ಐ ಕ್ಯಾನ್ ಡೂ ಇಟ್ ನಥಿಂಗ್ ಮೋರ್ ನಥಿಂಗ್ ಲೆಸ್ ಅಂಡ್ ದೇ ವರ್ ಪ್ರಾಸಿಕ್ಯೂಟೆಡ್ ಬೋತ್ ದಿ ಪೇರೆಂಟ್ಸ್ ಆಫ್ ಬೋರ್ ದಿ ಬಾಯ್ ಅಂಡ್ ಗರ್ಲ್ಸ್ ಫಾರ್ ದಿ ಅಬೆಟರ್ಸ್ ಅವ್ರನ್ನ ಮೇಲೆ ಅದೇನೋ ಸೆಕ್ಷನ್ ಹಾಕಿ ಎಲ್ಲ ಮಾಡಿದ್ರು ಅದನ್ನು ನಾವೇನೇನು ಮಾಡಿದ್ವಿ ಯಾರು ಹೇಳಿಲ್ಲ ಕಾಣಿಲ್ಲ ಕೇಳಿಲ್ಲ ಅಂತ ಯಾರು ಕಂಪ್ಲೇನೆಂಟು ಚೈಲ್ಡ್ ವೆಲ್ಫೇರ್ ಆಫೀಸರ್ ಇನ್ನೂ ಒಂದು ಕೇಸ್ ಅದೇ ತರದಿತ್ತು ಆ ಮೂಳ್ಗಳು ಆ ಕುಬುಳ್ಳೆ ಅಂತೆಲ್ಲ ಬರೆದು ಸಾಕ್ಷಿಗಳು ಅವರೆಲ್ಲ ಸೇರ್ಕೊಂಡ್ಬಿಟ್ಟಿದ್ದಾರೆ ಏನ್ ಮಾಡೋದು ನಾವು ಎಗೈನ್ ದಿ ಕಂಪ್ಲೇನೆಂಟ್ ಇಸ್ ಚೈಲ್ಡ್ ವೆಲ್ಫೇರ್ ಆಫೀಸರ್ ಅವ್ರಿಗೇನಾಗಿದೆ ಟಾರ್ಗೆಟ್ ಕೊಟ್ಟಿದ್ದಾರೆ ಈ ಆಗ್ತಾ ಇದೆ ನೀವೆಲ್ಲ ಹೋಗಿಬೇಕು ಎಲ್ಲ ನೋಡ್ಬೇಕು ನೋಡಬೇಕು ಯಾರಿದೆ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಕೋಬೇಕು ಕೊಡ್ಬೇಕು ಈ ಕಡೆ ಹನ್ನೆರಡು ಜನ ಆ ಕಡೆ ಹನ್ನೆರಡು ಜನ ಸಾಕ್ಷಿಗಳಾಗ್ತವ್ರು ಬರ್ದವ್ರು ಮೌಲಿಗಳು ಕುಬೂಲ ಎಂದವರು ನಾ ಅದಕ್ಕೆ ಹೇಳಿದೀನಿ ಇನ್ಮೇಲೆ ಯಾರಾದ್ರೂ ಮದ್ವೆ ಕರೆದ್ರೆ ಇಬ್ಬರದು ಡೇಟ್ ಆಫ್ ಬರ್ತ್ ಪಡಿ ಪಾ ಇಲ್ಲ ನಾವು ಬಂದ್ಬಿಟ್ರಿ ಇಟ್ಸ್ ಎ ಫ್ಯಾಕ್ಟ್ ಫ್ಯಾಕ್ಟ್ ಇಟ್ಸ್ ಎ ಫ್ಯಾಕ್ಟ್ಸ್ ರಿಯಾಲಿಟಿ ದಟ್ ಇಸ್ ವೇರ್ ಇದು ವಿಮಗೂ ಗೊತ್ತಿರಬಹುದು ಹಿನ್ನೆಲೆ ಕೋರ್ಸ್ ನಾನು ಎರಡ್ ಮೂರ್ ಸರ್ತಿ ಹೇಳಿದೀನಿ ಇಲ್ಲಿ ಈ ಅವರ್ ಕಂಟ್ರಿ ವೆಂಟ್ ಫಾರ್ ದಿಸ್ ಜಿನೇವಾ ಕನ್ವೆನ್ಷನ್ Nine and ten. Twice we went there. Our Honorable the then Prime Minister, Mr. Manmohan Singh, subscribed his signature to all documents which were just shown to him. He can't say, no, that was blindly signed or blank document. It was all our secretaries who were responsible and they had to subscribe. And one such thing was that Idana Menace of CSC and in the globally. Child sexual abuse and them. German and the contrast, if you allow your child to be with a stranger for more than 30 seconds, the child will be taken off from the custody of the parents. And that will be given to the some authority of the government. And the parents and that person who holding the child would be prosecuted. ಇಫ್ ಇಟ್ ಇಸ್ ಅ ಸೆಕೆಂಡ್ ಅಫೆನ್ಸ್ ಯು ನೋ ವಾಟ್ ಇಸ್ ದಿ ಪನಿಶ್ಮೆಂಟ್ ಡೆತ್ ಪೆನಾಲ್ಟಿ ಈಚ್ ಚೈಲ್ಡ್ ಆಮೇಲೆ ವಿಶೇಷ ಅಂತಂದ್ರೆ ಸುನ್ ಆಸ್ ಇಲ್ಲಿ ರಿಪೋರ್ಟ್ ಇಟ್ಟದಿ ಲೋಕಲ್ ಒಬ್ರು ಡಾಕ್ಟರ್ ಫಿಕ್ಸ್ ಮಾಡಿಕೊಟ್ಟಿರ್ತಾರೆ ಅವ್ರಿಗೆ ಆ ಏರಿಯಾಕ್ಕೆ ಅಲ್ಲಿ ಹೋಗಿ ನೀವು ಹೇಳಬೇಕು ಮಿಡ್ ವೈಫ್ ವಿಲ್ ಬಿ ಅಟ್ಯಾಚ್ ಪರ್ಟಿಕ್ಯುಲರ್ ಲೇಡಿ ಫ್ರೀ ಆಫ್ ಕಾಸ್ಟ್ ಅಪಾರ್ಟ್ ಫ್ರಾಮ್ ದಟ್ ಲೇಡಿ ಅವರ ತಂದೆ ತಾಯಿನ ಹುಡುಗಿದು ಅಥವಾ ಅವರ ಅತ್ತೆ ಮಾವನು ಇಂಟರ್ಫಿಯರ್ ಮಾಡಂಗಿಲ್ಲ ನೋ ಬಾಣಂತನ ನೋ ಲೇಹ್ಯ ನೋ ಜ್ಯೂಸು ನಥಿಂಗು ಎವ್ರಿಥಿಂಗ್ ವಿಲ್ ಬಿ ಟೇಕನ್ ಕೇರ್ ಆಫ್ ಬೈ ದಟ್ ಗೌರ್ಮೆಂಟ್ ಯು ಲೋ ದೇರ್ಥಿಂಗ್ ಮೋರ್ ನಥಿಂಗ್ ಲೆಸ್ ವರ್ಷ ஊர்லா டெப்பர் ஹாக்கபடி மக்களிடர் டேக் சைல்ட் அவே ஃபிரம் யுவர் இஃப் இட் இஸ் சீன் ஒன் லாக்கோ இன் காஸ்ட் ஆஃப் பி ஃபார் அன் இயர் ஒன் லா ட்வெண்ட்டி தௌசண்ட் ருபீஸ் இன் இண்டியன் ருபீஸ் மெபி ಟೆನ್ ತೌಸಂಡ್ ರುಪೀಸ್ ಟ್ವೆಲ್ ಥೌಸಂಡ್ ರುಪೀಸ್ ಸೊ ಯೂರೋಸ್ ದೀಸ್ ಆರ್ ದಿ ಸ್ಟ್ರಿಕ್ಟ್ ಗೈಡ್ ಲೈನ್ಸ್ ದಟ್ ದೇ ಹ್ಯಾವ್ ಫಾರ್ ದಿ ಫ್ಲರಿಶ್ಮೆಂಟ್ ಆಫ್ ದಿ ಚೈಲ್ಡ್ ಇಷ್ಟೆಲ್ಲಾಗಿ ಮಗು ಚೆನ್ನಾಗಿರುತ್ತೆ ಅಂತ ಕೇಳಬೇಡಿ ಐ ಡೋಂಟ್ ಗ್ಯಾರಂಟಿ ಎನಿಥಿಂಗ್ ಇದು ನೆದರ್ಲ್ಯಾಂಡ್ಸ್ ಅಲ್ಲೂ ಇದೇ ತರನೇ ಇದೆ ಯುರೋಪಿಯನ್ ಕಂಟ್ರೀಸ್ ನಲ್ಲಿ ಬೈ ಆಂಡ್ ಲಾರ್ಜ್ ಇದೇ ತರನೇ ಇದೆ ಶೇಂಗ್ ಕಂಟ್ರೀಸ್ ಅಂತ ಕರೀತಾರೆ ಆ ಕಂಟ್ರೀಸ್ ನಲ್ಲೆಲ್ಲ ಇದೇ ರೂಲ್ ಇದೆ Our rule now as to strictly follow France is the one which is the pioneer in making a, an act, enactment which is similar to POCSO. If POCSO act French legislation in a pratiropa. we have just in, uh, in verbatim copied it. Therefore, this reverse burdening, everything is there. So when we went for the next time, the Geneva Convention, we were supposed to ಫರ್ನಿಶ್ ದಮ್ ದಿ ಕಾಪಿ ಆಫ್ ದಿ ಅನಾಕ್ಟ್ಮೆಂಟ್ ಟು ಪ್ರಿವೆಂಟ್ ದಿ ಸಿ ಎಸ್ ಎ ಸೊ ನಮ್ಗೆ ಅದು ಮಾಡೋಕ್ಕಾಗಿರ್ಲಿಲ್ಲ ಸರ್ಕಾರಕ್ಕೆ ಆತರ ಆತರದಲ್ಲಿ ಆ ಥರದಲ್ಲಿ ಐ ಆಮ್ ಯೂಸಿಂಗ್ ದಿ ವರ್ಡ್ ವೆರಿ ಕಾನ್ಷಿಯಸ್ಲಿ ಆತರ ಆತರದಲ್ಲಿ ಎನ್ ಆರ್ಡಿನೆನ್ಸ್ ಕೇಮ್ ಟು ಬಿ ಪಾಸ್ಟ್ ಅಟ್ ದಿ ಫಸ್ಟ್ ಇನ್ಸ್ಟೆನ್ಸ್ ವಿಚ್ ಕಂಟೈನ್ ಈವನ್ ಎ ಫಿಮೇಲ್ ಕೆನ್ ಬಿ ಹೆಲ್ಡ್ ರೆಸ್ಪಾನ್ಸಿಬಲ್ ಫಾರ್ ಮಿಸ್ಯೂಸಿಂಗ್ ಎ ಯಂಗ್ ಬಾಯ್ ಸೊ ಅದನ್ನ ಆಕ್ಟ್ ಮಾಡ್ಬೇಕಾಗಿ ಬಂದಾಗ lot of public objections were there and therefore ultimately a committee came to be appointed by the then chief justice varma sahib justice varma along with two other members called for the public opinion and also collected the data then and gave an opinion and that is incorporated and act came into picture in that justice varma felt one paragraph it is available on the internet kindly go through whenever it is there their lordship said, in India, given the scenario, we can't assimilate a situation where a grown up lady would sexually harass an young boy. Therefore, gender justice is not a portion Today, therefore, yesterday, a Tamil Nadu, is a Nadu Tamil Nadu. Lagta a teacher aged 28 years is held, but eloping with a nine-year-old boy. I mean nine standard old boy. Now what to do? Whom to tell whom to well who is to build the cat now? Can we go and tell Justice Pharma, sir, this is what is happening? There in France, it is equally so. Not only male utilizing, misusing the male boy, the boy, or a female. ಎನ್ ಅಡಲ್ಟ್ ಫಿಮೇಲ್ ಯೂಸಿಂಗ್ ದಿ ಚೈಲ್ಡ್ ಫಾರ್ ದಿಸ್ ಪರ್ಪಸ್ ಇಟ್ ಇಸ್ ಇಂಟರ್ನೆಟ್ ನಲ್ಲಿ ಬಹಳ ಚೆನ್ನಾಗಿರೋ ಕೇಸಸ್ ಎಲ್ಲ ಇದೆ ನೋಡಿ ಇಂಟೆಂಟ್ ನಾವು ತಿಳ್ಕೊಳ್ಳಕ್ ಆಗಲ್ಲ ಅಂತ ಒಂದು ಸಣ್ಣ ಮೂವಿ ಮಾಡಿದ್ದಾರೆ ತಮ್ಮ ಗಮನಕ್ಕೆ ಇರಬಹುದು ಇಲ್ಲದೆ ನೋಡಿ ಗುಡ್ ಟಚ್ ಅಂಡ್ ಬ್ಯಾಡ್ ಟಚ್ ಅಂತ ಒಂದು ಮೂವಿ ಮಾಡಿದ್ದಾರೆ ಚೈಲ್ಡ್ ವೆಲ್ಫೇರ್ ಡಿಪಾರ್ಟ್ಮೆಂಟ್ ಅವರು ಮೂರನೇ ಕ್ಲಾಸ್ನ ಮಕ್ಕಳಿಂದ ಆದಿಯಾಗಿ ಅಥವಾ ಇನ್ನೂ ಸ್ವಲ್ಪ ಮುಂಚಿತವಾಗಿ ಆದಿಯಾಗಿ ಆ ಮಕ್ಕಳಿಗೆ ಹೇಳ್ಕೊಡ್ತಾರೆ ಯಾರಾದರೂ ನಿಮ್ಮನ್ನ ಎತ್ಕೊಂಡ್ರೆ ಹೇಗೆ ಇರ್ಬೇಕು ವಾಟ್ ಈಸ್ ಎ ಗುಡ್ ಟಚ್ ಅಂಡ್ ವಾಟ್ ಈಸ್ ಎ ಬ್ಯಾಡ್ ಟಚ್ ಅಂದ್ ಅನ್ಫಾರ್ಚುನೇಟ್ಲಿ ಅವೆಲ್ಲ ನಮ್ಮ ನೂರ ಮೂವತ್ತು ಕೋಟಿ ಜನಸಂಖ್ಯೆ ಇರ್ತಕ್ಕಂಥ ದೇಶದಲ್ಲಿ ಅದನ್ನೆಲ್ಲ ಪಾಲನೆ ಮಾಡೋದು ಕಷ್ಟ ಆಗುತ್ತೆ ತೊಂದರೆಗೊಳಪಡ್ತಕ್ಕಂಥವ್ರು ಗಂಡಸರಾದ್ರಿಂದ ನಾವು ಹುಷಾರಾಗಿ ಇದ್ಬಿಡ್ಬೇಕಷ್ಟೆ ಇವತ್ತಿನ ದಿವಸ ಇರೋದು ಹಾಗೇನೆ ಈಗ ಒಂದು ಹತ್ ಹದ್ನೈದು ವರ್ಷದ ಕೆಳಗಡೆಗಾದ್ರೆ ತಾಯಂದ್ರದ ಕರ್ತವ್ಯ ಏನಿತ್ತು ಅಂದ್ರೆ ತಮ್ಮನೆ ಹೆಣ್ಮಕ್ಳನ್ನ ಜೋಪಾನ್ವಾಗಿ ಕಾಪಾಡುವಂಥದ್ದಿತ್ತು ಹುಷಾರಮ್ಮ ನೋಡ್ಕೊಂಡು ನೋಡ್ಕೊಂಡು ಓಡಬೇಕು ಹಾಗೆ ಹೀಗೆ ಅಂತ ಹೇಳಿ ಐ ಮೇ ಬಿ ಬ್ಲೇಮ್ಡ್ ಫಾರ್ ಟೆಲಿಂಗ್ ಆಲ್ ದೀಸ್ ಥಿಂಗ್ಸ್ ಇನ್ ದಿ ಇಂಟರ್ನ್ಯಾಷನಲ್ ವುಮೆನ್ಸ್ ಡೇ ವೀಕ್ ಬಟ್ ದಟ್ ವಾಸ್ ಸೋ ಬಟ್ ದಿ ಸಿನಾರಿಯೋ ಹ್ಯಾಸ್ ಚೇಂಜ್ ನೌ ಸಿನಾರಿಯೋ ಈಸ್ ವಿ ಹ್ಯಾವ್ ಟು ಎಜುಕೇಟ್ ಅವರ್ ಬಾಯ್ಸ್ ನೌ ಆಸ್ ಟು ಹೌ ಟು ಬಿಹೇವ್ ಇನ್ ದಿ ಬಿಕಾಸ್ ದಿಸ್ ಇಸ್ ದಿ ಪ್ರಾಬ್ಲಮ್ ಸುಲಭವಾಗಿ ಆಗ್ತಿತ್ತು ಇವನ್ ಎ ಸಿನಾರಿಯೋ ಒಂದು ಚೆನ್ನಾಗಿ ಒಂದು ಮದುವೆ ಮನೆಗೆ ಹೋದ್ರೆ ಒಂದ್ ಮುದ್ ಮುದ್ದಾಗಿರೋದೊಂದು ಫ್ರಾಕ್ ಹಾಕೊಂಡ್ರೆ ಹುಡುಗಿ ಓಡಾಡ್ತಿತ್ತು ಅಂತ ನಾವು ಕರ್ದ್ಬಿಟ್ಟು ಲಕ್ಷ ಲಚ ಅಂತ ಕೊಡ್ತಾ ಇದ್ವಿ ಬಾಯ್ಲಿ ನಿಮ್ಮ ಅಪ್ಪ ಯಾರು ನಿನ್ ಹೆಸ್ರೇನು ಅಂತೆಲ್ಲ ಕರ್ತ್ಕೊಂಡು ತೊಡೆ ಮೇಲೆ ಕುಡಿಸ್ಕೊಂಡು ಆನಂದವಾಗಿ ಕೊಟ್ಬಿಟ್ಟು ಒಂದ್ ಚಾಕ್ಲೇಟ್ ಇನ್ನೊಂದೇನು ಕೊಟ್ಬಿಟ್ಟು ಹೋಗು ಅಂತ ಕಳಿಸ್ತಾ ಇದ್ವಿ ನಾಟ್ ಪರ್ಮಿಸಬಲ್ ನಾವು ನಾಟ್ ಪರ್ಮಿಸಬಲ್ ಯು ಆರ್ ನಾಟ್ ಇವನ್ ಸಪೋಸ್ ಸರ್ ಯಾವ ಗೆ ಬಂದ್ಬಿಟ್ವಿ ಸರ್ ಮೈ ಕೋರ್ಟ್ ಆಫೀಸರ್ ಇದ ಮೈ ಸ್ಟೆನೋಗ್ರಾಫರ್ ಇಸ್ ದರ್ ಇಫ್ ಐ ಸ್ಟೇ ಹರ್ ಫಾರ್ ತರ್ಟಿ ಸೆಕೆಂಡ್ಸ್ ಏನ್ ಮಾಡೋದು ನಾವು ಸ್ಟನೋಗ್ರಾಫರ್ ಕೂತಿರ್ತಾರೆ ಕ್ಯಾಬಿನ್ ಅಲ್ಲಿ ತರ್ಟಿ ಸೆಕೆಂಡ್ಸ್ ಕಿಂತ ಜಾಸ್ತಿ ನೀವು ನೋಡ್ಬೇಡ ಅಂದ್ರೆ ಅಂದ್ರೆ ಅವಾಗ ನಾವೇನ್ ಮಾಡಬೇಕು ವಾಚ್ ಇಟ್ಕೋಬೇಕು ಟ್ವೆಂಟಿ ನೈನ್ ಸೆಕೆಂಡ್ಸ್ ನೋಡೋದೌಳ್ನ ಇನ್ನೊಂದ್ಸತಿ ತಿರ್ಗೋದು ಮತ್ತೆ ಟ್ವೆಂಟಿ ನೈನ್ ಸೆಕೆಂಡ್ ಇಟ್ ರಿಡಿಕ್ಯುಲರ್ ಬಟ್ ದಟ್ ಇಸ್ ದಿ ಪರ್ಪಸ್ ಸೊ ವಿಡ್ ಸ್ಟೇಜ್ ಸ್ಟೇಕಿಂಗ್ ಅಂತಾರೆ ಮತ್ತೊಂದ್ ಅಂತಾರೆ ಏನೆಲ್ಲ ಮಾಡಿದ್ದಾರೆ ತ್ರೀ ಫಿಫ್ಟಿ ಫೋರ್ ಎ ಟು ಡಿ ತಾವ್ ನೋಡಿದಿರಿ ಎಲ್ಲ ಮಾಡಿದ್ದಾರೆ ಇಷ್ಟು ಮಾಡಿದ್ರು ಕೂಡ ಅದ್ ನಿಂತಿದ್ಯಾ ಮೆನೇಸ್ ಅಂದ್ರೆ ಇಲ್ಲ ಈಗ ವಿಚಿತ್ರ ಅಲ್ಲಿ ಪಿಕ್ಚರ್ ನಲ್ಲಿ ಹೇಳಿಂಗ್ ಮಾಡಕ್ ಬರಲ್ವಾ ನಿನ್ಗೆ ನೀನ್ ಯಾವ ಗಂಡಸು ಅಂತ ಹೇಳಿ ಪಿಕ್ಚರ್ ನಲ್ಲಿ Picharna Latra Hadastara, wheeling is in purusha Lakshana Anta. And uh, I don't want to say in the open court, the heroine makes a gesture to the hero that if you don't want, I don't want your company, Anta. So, what the hero will think then? What the viewers will think then? And you can't have any control over them because it will not come under your censor and you want to implement. ಬಡವರಹಳ್ಳಿ ಪಾಂಡವರು ಅಂತ ಪುಟ್ಟಣ್ಣ ಕಣ್ಗಾಲ್ ಅವರು ಒಂದು ಪಿಕ್ಚರ್ ತೆಗೆದ್ರು ಇದೇ ನಮ್ಮ ಇವ್ರನ್ನೆಲ್ಲ ಶ್ರೀಧರರು ಅವನು ಹೊರಗಡೆ ಊರಿಗೆ ಹೋಗಿ ಬರ್ತಾನೆ ಅಂಬರೀಷು ಮತ್ತು ಇನ್ನ ಸ್ನೇಹಿತರು ಸುಂದರ ರಾಜ್ ಅವರೆಲ್ಲ ಅಲೆ ಊರಲ್ಲಿ ಉಳ್ಕೊಂಡಿರ್ತಾರೆ ಆಫ್ ದಿ ಅಂಬರೀಷ್ ಈಸ್ ರೇಪಡ್ ಬೈ ದಿ ಸಮ್ ವಿಲೇಜ್ ಹೆಡ್ ಮ್ಯಾನ್ ದಿ ಸ್ಟೋರಿ ಆಲ್ ಅಬೌಟ್ ಹೌ ಟು ಟೇಕ್ ರಿವೆಂಜ್ ಅಂಡ್ ಹೌ ಟು ಮೇಕ್ ದಮ್ ಎಜುಕೇಟೆಡ್ ಅಂಡ್ ಹೌ ಟು ಬಿ ಯುನೋ ಇನ್ ಇನ್ ಕನ್ಸರ್ಸ್ ವಿತ್ ದಿ ಡೆವಲಪಿಂಗ್ ವರ್ಲ್ಡ್ ಇದೇ ಪಡವಾರಳ್ಳಿ ಪಾಂಡವರನ್ನು ಕಥೆದ ಜಿಸ್ಟು ತುಂಬಾ ಚೆನ್ನಾಗಿದೆ ಮೂವಿ ಒಂದ್ಸತಿ ಇದ್ದಾಗ ನೋಡಿ ಆ ಮೂವಿ ಬಂದ ಎರಡೇ ದಶಕದಲ್ಲಿ ಅವರ ಫಿಲ್ಮ್ ಸಾಂಗ್ ರೈಟರ್ ರೈಟ್ಸ್ ಎ ನಾ ಸಾಂಗ್ ನಾನ್ ಪಡವಾರಹಳ್ಳಿ ಪಾಂಚಾಲಿನ್ ವಾಟ್ ಇಸ್ ಇಟ್ ದಟ್ ಯು ವಾಂಟ್ ಅಂಡ್ ಇಟ್ಸ್ ಅನ್ ಐಟಮ್ ಸಾಂಗ್ ಅಟ್ ಲೀಸ್ಟ್ ಬೇರೆ ಊರಾರ ಹೆಸರು ಹೇಳಬಹುದಾಗಿತ್ತಲ್ಲ ವಾಟ್ ಯು ಇಂಬೈವ್ಡ್ ಅಬೌಟ್ ಟ್ವೆಂಟಿ ಇಯರ್ಸ್ ಆಸ್ ಎ ಕ್ವಾಲಿಟಿ is now to be considered as an outdated fashion, an outdated value. And you want the society to be all right and then the Delhi Bar Association, they have had this What else that we can expect? And they objected. They have called it sexiest dance ever available. ಹೂ ಆರ್ಗನೈಸ್ಡ್ ಹೂ ಪರ್ಮಿಟೆಡ್ ಅಂಡ್ ವಿಚ್ ಪ್ಲೇಸ್ ಇನ್ ದಿ ಕೋರ್ಟ್ ಆಲ್ ದೀಸ್ ಥಿಂಗ್ಸ್ ಅದಕ್ಕೆ ಏನಾಗ್ತಾ ಇದೆ ಅಂದ್ರೆ ನೀವು ಕೇಳ್ಬೋದು ಸರ್ ಇಷ್ಟೆಲ್ಲ ಮಾಡಿದ್ರೆ ವೆದರ್ ದಿಸ್ ಸೊಸೈಟಿ ಇನ್ ಎ ಪೊಸಿಷನ್ ಟು ಅಕ್ಸೆಪ್ಟ್ ಆಲ್ ದೀಸ್ ಥಿಂಗ್ಸ್ ವೈ ದಿಸ್ ಲಾ ಸೊಸೈಟಿ ನಾಟ್ ಸೊಸೈಟಿ ಡಸ್ ನಾಟ್ ವಾನ್ ತಮ್ಮ ತಮ್ಮ ಕೇಸೇ ತೆಗೆದುಕೊಳ್ಳೋಣ ಕ್ಲಾಸಿಕ್ ಕೇಸ್ ಅಂತ ತಿಳ್ಕೊಳ್ಳೋಣ ತಾವು ಹೇಳಿದಷ್ಟು ಪಾಯಿಂಟ್ ಆಯ್ತು ಅಂದ್ರೆ ಫಾರ್ ಸಮ್ ರೀಸನ್ ಫಾರ್ ದಿ ಡಿಸ್ಮೇ ಆಫ್ ದಿಸ್ ಫೆಲೋ Tomorrow that girl comes and supports. This man has to go 10 years minimum. If it is less than 14, it will be 20 years. Is it a CSA? No, it is not a CSA at all. CSA is meant for On the almost 58, 59 using a blade had pierced into. ಅದರಲ್ಲಿ ನಮ್ಮ ಪೊಲೀಸ್ನವರದ ಸ್ಟೇಟ್ಮೆಂಟ್ ಏನ್ ಗೊತ್ತಾ ನಾಲ್ಕು ವರ್ಷದ ಮಗು ಕೈನಲ್ಲಿ ಕಾಮುಕ ಅಂತ ಹೇಳಿದ್ದಾರೆ ನಾನು ಹೇಳಿದೆ ಇರೋನ್ ಬಿಟ್ಬಿಡ್ರಿ ಫೋರ್ ಇಯರ್ ಗರ್ಲ್ ಕೆನ್ ಸೇ ಐ ಆಮ್ ಹ್ಯಾವಿಂಗ್ ಪೈನ್ ವೇರ್ ದಿ ಪೈನ್ ಇಟ್ ಮೇ ಶೋ ಯುವರ್ ಪೋರ್ಷನ್ ದಟ್ಸ್ ಆಲ್ ರೆಸ್ಟ್ ಆಫ್ ದಿ ಥಿಂಗ್ಸ್ ಆರ್ ಟು ಬಿ ವರ್ಕ್ಔಟ್ ಬೈ ಯು ಹೌ ಎಕ್ಸ್ಪೆಕ್ಟ್ ದಟ್ ಚೈಲ್ಡ್ ಟು ಸೇ ಕಾಮುಖ ಅಂತ ದೊಡ್ಡೋರ್ಗೆ ಹೇಳಕ್ ಬರೋದಿಲ್ಲ ಇನ್ ಚಿಕ್ಕವರು ನಾಲ್ಕು ವರ್ಷದ ಮಗು ಮಗುಕೈನಲ್ಲಿ ಹೇಳಿದ್ರೆ ಆರ್ ಆರ್ ಆಲ್ ಆಲ್ ಫ್ಯೂ ಅಂಡ್ ಫಾರ್ ಅಷ್ಟು ಕ್ರೂರವಾಗಿ ನೀನು ಶಿಕ್ಷಿಸುವಂತ ಅದು ನಾಟ್ ವೆನ್ ಬೋತ್ ಗ್ರೋನ್ ಅಪ್ ಅಂಡ್ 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 ದೆನ್ ದೇ ಗಾನ್ ಎಂಜಾಯ್ಡ್ ವಾಂಟೆಡ್ ಟು ಡೋಲ್ ಆಲ್ ಅದಕ್ಕೆ ಆ ಡೆಲ್ಲಿ ಹೈಕೋರ್ಟ್ ಜಡ್ಜ್ ಒಬ್ರು ಬರೆದಿದ್ದಾರೆ ಕನ್ಸೆನ್ಷಿಯಲ್ ರೊಮ್ಯಾನ್ಸ್ ಅಂತ ಐ ಡೋಂಟ್ ನೋ ಎನಿ ಅದರ್ ರೊಮ್ಯಾನ್ಸ್ ನೋ ಕನ್ಸೆಂಟ್ ದರ್ ಇಸ್ ನೋ ರೊಮ್ಯಾನ್ಸ್ ವೆರಿ ಬ್ಯಾಡ್ ಅನ್ಫಾರ್ಚುನೇಟ್ ಸಿಚುಯೇಷನ್ ಅದಕ್ಕೂ ತುಂಬಾ ಕ್ರಿಟಿಸಿಸಂ ಬಂದಿದೆ ಅದಕ್ಕೂ ತುಂಬಾ ಕ್ರಿಟಿಸಿಸಂ ಬಂದಿದೆ ಅಬ್ಜೆಕ್ಟ್ ಆಫ್ ದಿ ಆಕ್ಟ್ ಇಷ್ಟು ಬಿ ಲುಕ್ ಇಂಟು ಅಂತ ಇದೊಂದು ಇದೊಂದು ಏರಿಯಾ ತುಂಬಾ ಒಂಥರ ಡೈಲಮ್ಮ ಎಲ್ರಿಗೂ ಡೈಲಮ್ಮ ಆರ್ಗ್ಯುಮೆಂಟ್ ಮಾಡ್ತಕ್ಕಂಥವ್ರಿಗೂ ಅನ್ಸುತ್ತೆ ನಾವು ಕೂತ್ಕೊಂಡು ಡಿಸೈಡ್ ಮಾಡಿದಾಗಾರು ಅನ್ಸುತ್ತೆ ಅಟ್ ದಿ ಎಂಡ್ ಆಫ್ ದಿ ಡೇ ಈ ಒಂದಿ ಸಿಚುಯೇಷನ್ ಕ್ಲಾಸಿಕ್ ಅಪ್ರೋಚಿಸ್ ಯಾವ ಟು ಅಪ್ ಹೋಲ್ ದಿಲಾ ವೈ ಇಲ್ ಸೋ ಡೂಯಿಂಗ್ ಇಟ್ ಐ ಲ್ಯಾವ್ ಟು ಬಿ ಹಾರ್ಸ್ ಫಾರ್ ಒನ್ ಸೆಟ್ ಆಫ್ ದಿ ಪೀಪಲ್ ಬಿಕಾಸ್ ದಟ್ ಇಸ್ ಲಾ ದಟ್ ಕಾಂಟೆಂಪ್ಲೇಟ್ ಅಂಡ್ ಐ ಆಮ್ ಹಾರ್ಶ್ ಎಸ್ ಸರ್ ಸಾರಿ ಐವ್ ಟೇಕನ್ ಸಮ್ ಟೈಮ್ ಚೌಡಾಪುರ್ಕರ್ ಅವ್ರಿಗೂ ಇದನ್ನೇ ಹೇಳಿದೆ ಕಲಬುರಗಿನಲ್ಲಿ ನೀವೆಲ್ಲ ಯಾವ್ದಾದ್ರು ಒಂದು ಸಂದರ್ಭದಲ್ಲಿ ನೋಡಿ ಏನಾರು ಒಂದು ಮಾಡಿ ಅಂತ ತಾವೆಲ್ಲ ಹಿರಿಯರು ಇದ್ದೀರಿ ಈ ಕಡೆನು ನೋಡಿದ್ದೀರಿ ಆ ಕಡೆನು ನೋಡಿದ್ದೀರಿ ಈಗ ತಾವು ಸ್ವತಂತ್ರರಿದ್ದೀರಿ ಎಲ್ಲಾರು ಒಂದು ಒಳ್ಳೆ ಕೇಸ್ ನಲ್ಲಿ ಬಂದಾಗ ನೆಕ್ಸ್ಟ್ ಲೆವೆಲ್ ತೆಗೆದುಕೊಂಡೋಗಿ ಒಳ್ಳೆ ಸೂಪ್ ಚೆನ್ನಾಗಿರ್ತಕ್ಕಂಥ ಕೆಲವು ರೌಂಡ್ಸ್ ಮಾಡಿ

ಅವ್ರ ಏನ್ ಬರದೇ ಇಲ್ವಲ್ರ ಇವ್ರು ಗೀತಾ ಅವ್ರು